ಆತ್ಮೀಯ ಸ್ನೇಹಿತರೆ, ತಮಗೆಲ್ಲರಿಗೂ ಮತ್ತೊಮ್ಮೆ mass study academy ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಶಿಶು ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಒಂದು ಸಂಭವನೀಯ ಮಾದರಿ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಈ ಒಂದು ವಿಡಿಯೋ ನಿಮಗೆ ಮುಂಬರುವಂಥ ಒಂದು Karnataka TET ಇರ್ಬೋದು, GPSTR, PSTR, HSTR ಈ ಥರ ಒಂದು ಹಲವಾರು ಎಕ್ಸಾಮ್ಸ್ಗಳಿಗೆ ನಿಮಗೆ ತುಂಬ ಉಪಯುಕ್ತವಾಗಲಿದೆ. ಹಾಗಾಗಿ ಈ ವಿಡಿಯೋನ ಕಂಪ್ಲೀಟಾಗಿ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳಿಗಾಗಿ ನಮ್ಮ ಒಂದು mass study academy ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದರೆ ಶುರು ಮಾಡೋಣ ಬನ್ನಿ. ಶಿಶು ಮನೋವಿಜ್ಞಾನ ಯಾವ ವಿಷಯದ ಅಂಗವಾಗಿದೆ? ಶಿಶು ಮನೋವಿಜ್ಞಾನವು ಒಂದು ಶಿಕ್ಷಣಶಾಸ್ತ್ರದ ಒಂದು ಅಂಗವಾಗಿದೆ. ಆಪ್ಷನ್ ಎ ಸರಿಯಾದ ಉತ್ತರ. ಶಿಕ್ಷಣಶಾಸ್ತ್ರದ ಒಂದು ಅಂಗವಾಗಿರುವಂಥದ್ದು ಯಾವುದು? ಶಿಶು ಮನೋವಿಜ್ಞಾನ. ಓಕೆ, ನೆಕ್ಸ್ಟ್ ನೋಡಿ. ಪಿಯಾಜೆಯವರ ಪ್ರಕಾರ ಬಾಲ್ಯದ ಹಂತಗಳ ಸಂಖ್ಯೆ ಎಷ್ಟು? 4. ನಿಮ್ಗೆ ಗೊತ್ತಿದೆ, ಸಂವೇದನಾಗತಿಯ ಹಂತ, ಕಾರ್ಯಪೂರ್ವ ಹಂತ, ಒಂದನೇ ಹಂತ ಯಾವ್ದು ಹೇಳಿ? ಸಂವೇದನಾಗತಿಯ ಹಂತ, ಸಂ ಕಾ ಮು ಅವು ಅಂತ ನಾನು ಶಾರ್ಟ್ಕಟ್ಟಾಗಿ ನಿಮ್ಗೆ ತೋರಿಸ್ತಾ ಇದ್ದೇನೆ. ಅಂದರೆ ಸಂವೇದನಾಗತಿಯ ಹಂತ, ಸಮ್ ಅಂತಂದ್ರೆ ಸಂವೇದನಾಗತಿಯ ಹಂತ, ನಿಮ್ಗೆ ಈಸಿಯಾಗಿ ನೆನಪಿರಲಿಕ್ಕೆ. ಸಂವೇದನಾಗತಿಯ ಹಂತ, ಕಾರ್ಯಪೂರ್ವ ಹಂತ, ಮೂರ್ತ ಕಾರ್ಯಗಳ ಹಂತ, ಔಪಚಾರಿಕ ಕಾರ್ಯಗಳ ಹಂತ. ಇದು ಜೀನ್ ಪಿಯಾಜೆಯವರು ಸೂಚಿಸಿದಂಥ ಒಂದು ಜ್ಞಾನಾತ್ಮಕ ಅಥವಾ ಬಾಲ್ಯದ ಒಂದು 4 ಹಂತಗಳು ಅಂತೇಳಿ ನಾವು ಹೇಳ್ಬೋದು. ಹಾಗಾಗಿ ಇದಕ್ಕೆ 4 ಅನ್ನೋದು ಸರಿಯಾದ ಉತ್ತರ ಆಗ್ತದೆ. ಓಕೆನಾ? ನೆಕ್ಸ್ಟ್ ನೋಡಿ, ವಿದ್ಯಾರ್ಥಿಯ ಆಸಕ್ತಿ ಬೆಳೆಯುವ ಪ್ರಕ್ರಿಯೆ ಯಾವುದು? ವಿದ್ಯಾರ್ಥಿಯಲ್ಲಿ ಆಸಕ್ತಿ ಬೆಳೆಯುವಂಥ ಪ್ರಕ್ರಿಯೆ ಯಾವುದಂದ್ರೆ ಅದು ಪ್ರೇರಣೆ ಆಗಿರ್ತದೆ. ಕಲಿಕೆಯ ಮೂಲ ಅಂಶ ಯಾವುದಂತಂದ್ರೆ ಅದು ಅನುಭವ. ಇದು ಕಲಿಕೆಯ ಒಂದು ಮೂಲ ಅಂಶ ಯಾವುದಂತ ಕೇಳಿದಾಗ ಅನುಭವ ಸರಿಯಾದ ಉತ್ತರ ಆಗ್ತದೆ. ಓಕೆನಾ? IQ ಇದರ ಪೂರ್ಣ ರೂಪ ಏನು? ಬುದ್ಧಿಮಾಪಕ ಪ್ರಮಾಣ ಅಂತೇಳಿ ಕರಿತೀವಿ. IQ ಬುದ್ಧಿಶಕ್ತಿ ಸೂಚ್ಯಾಂಕ ಅಥವಾ ಬುದ್ಧಿಮಾಪಕ ಪ್ರಮಾಣ ಅಂತಂತೇಳಿ IQನ ಕರಿತೀವಿ. ಓಕೆ, ಐವಾನ್ ಪಾವ್ಲೋ ಅವರು ಯಾವ ರೀತಿಯ ಕಲಿಕೆಯ ತತ್ವ ನೀಡಿದರು? ಇವರು ಶಾಸ್ತ್ರೀಯ ಅನುಬಂಧನ ಕಲಿಕೆಯನ್ನು ಪ್ರತಿಪಾದಿಸ್ತಾರೆ. ಐವಾನ್ ಪೆಟ್ರೋವಿಚ್ ಪಾವ್ಲೋ ಇವರು ಶಾಸ್ತ್ರೀಯ ಅನುಬಂಧನ ಕಲಿಕೆಯನ್ನು ಪ್ರತಿಪಾದಿಸಿದರು. ಹಾಗೆ ಸ್ನೇಹಿತರೆ, ಯಾರೆಲ್ಲ ಈ ಒಂದು ವಿಡಿಯೋ ನೋಡ್ತಾ ಇದ್ದಾರೆ ಎಲ್ಲರೂ ಒಂದು ವಿಡಿಯೋಕ್ಕೊಂದು ಲೈಕನ್ನು ಕೊಡಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ. ಓಕೆ, ನೆಕ್ಸ್ಟ್ ನೋಡೋಣ. ಮನೋವಿಜ್ಞಾನದಲ್ಲಿ ಸ್ಮೃತಿ ಎಂದರೆ ಏನು? ಭಾಳ ಇಂಪಾರ್ಟೆಂಟ್ ಟಾಪಿಕ್ ನೋಡಿ. ಸ್ಮೃತಿ ಅಂತಂದರೆ ಕಲಿತ ವಿಷಯವನ್ನು ನೆನಪಿಡುವಂತಹ ಶಕ್ತಿಗೆ ಏನಂತ ಹೇಳ್ತೀವಿ ನಾವು? ಸ್ಮೃತಿ ಅಂತಂತ ಹೇಳ್ತೀವಿ. ಸ್ಮೃತಿಯಲ್ಲಿ ಎರಡು ಪ್ರಕಾರಗಳಿರ್ತವೆ. ಸ್ಮೃತಿಯಲ್ಲಿ ಸ್ಮೃತಿ ಮತ್ತು ವಿಸ್ಮೃತಿ ಅಂತ ಇನ್ನೊಂದು ಬರುತ್ತೆ. ವಿಸ್ಮೃತಿ ಅಂತಂದ್ರೆ ಮರೆಯುವ ಅಂತಂತ ಅರ್ಥ. ಓಕೆನಾ? ನೆಕ್ಸ್ಟ್ ನೋಡಿ, ಮಕ್ಕಳಲ್ಲಿ ಕುತೂಹಲ ಯಾವ ಹಂತದಲ್ಲಿ ಹೆಚ್ಚು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಪ್ರಾಥಮಿಕ ಶಾಲಾ ಹಂತದಲ್ಲಿ ಹೆಚ್ಚಾಗಿರ್ತದೆ, ಪ್ರಾಥಮಿಕ ಶಾಲಾ ಹಂತ. ಲರ್ನಿಂಗ್ ಬೈ ಡೂಯಿಂಗ್ ತತ್ವದ ಪ್ರವರ್ತಕರು ಯಾರು ಅಥವಾ ಮಾಡಿ ಕಲಿ ತತ್ವದ ಪ್ರವರ್ತಕರು ಜಾನ್ ಡ್ಯೂಯಿ. ಓಕೆ, ನೆಕ್ಸ್ಟ್ ನೋಡಿ, ಆಕ್ರಮಣಶೀಲ ವರ್ತನೆಗೆ ಕಾರಣವಾದ ಅಂಶ ಯಾವುದು? ಕುಂಠಿತತೆ. ಅಂದರೆ ಆಕ್ರಮಣಶೀಲ ವರ್ತನೆಗೆ ಕಾರಣವಾದಂಥ ಅಂಶ ಕುಂಠಿತತೆ ಅಂತ ಆಗ್ತದೆ. ಓಕೆನಾ? ನೆಕ್ಸ್ಟ್ ನೋಡಿ, ಮಕ್ಕಳು ಹೆಚ್ಚು ಕಲಿಯುವ ವಿಧಾನ ಯಾವ ಒಂದು ವಿಧಾನದ ಮೂಲಕ ಕಲಿತಾರೆ? ಮಕ್ಕಳು ಅನುಭವದ ಮೂಲಕ ಹೆಚ್ಚು ಕಲಿಯುವಂಥದ್ದು ಇದು. ಓಕೆ, ನೆಕ್ಸ್ಟ್ ನೋಡಿ, ಬುದ್ಧಿಮಾಪಕ ಪರೀಕ್ಷೆ ಯಾರಿಂದ ರೂಪಿಸಲಾಯಿತು? ಆಲ್ಫ್ರೆಡ್ ಬೀನೆ ಮತ್ತು ಸೈಮನ್ ಇವರಿಂದ ಬುದ್ಧಿಮಾಪಕ ಪರೀಕ್ಷೆಯನ್ನು ರೂಪಿಸಲಾಯಿತು. ತಾರುಣ್ಯಾವಸ್ಥೆಯ ಹಂತದ ಮುಖ್ಯ ಲಕ್ಷಣ ಅಂತ ಕೇಳಿದಾಗ ಸ್ವಾತಂತ್ರ್ಯಾಭಿಮಾನ ಆಗ್ತದೆ. ಶಿಶು ಮನೋವಿಜ್ಞಾನ ಎಂದರೆ ಮಕ್ಕಳ ವರ್ತನೆ ಮತ್ತು ಚಿಂತನೆಗಳ ಅಧ್ಯಯನಕ್ಕೆ ಏನಂತ ಇರ್ತೀವಿ, ಶಿಶು ಮನೋವಿಜ್ಞಾನ ಅಂತಂತೇಳಿ ಕರೀತಾರೆ. ಓಕೆನಾ? ನೆಕ್ಸ್ಟ್ ನೋಡಿ, ಅಬ್ಸರ್ವೇಷನ್ ಮೆಥಡ್ ಅಂದರೆ ಅಥವಾ ವೀಕ್ಷಣಾ ವಿಧಾನ ಅಂತಂದರೆ ಮಕ್ಕಳ ನೈಸರ್ಗಿಕ ವರ್ತನೆಯ ವೀಕ್ಷಣೆ. ಅಂದರೆ ನಾವು ಕೃತಕವಾಗಿಲ್ಲ ಒಂದು ಅವರಿಗೆ ಗೊತ್ತಿಲ್ಲದೆ ಅಂದರೆ ಗೊತ್ತಿಲ್ಲದೆ ನಾವು ಹೊರನೋಟವಾಗಿ ಅವ್ರನ್ನ ವೀಕ್ಷಣೆ ಮಾಡುವಂಥದ್ದಕ್ಕೆ ವೀಕ್ಷಣಾ ವಿಧಾನ ಅಂತ ಹೇಳಿ ಕರೀತಾರೆ. ಅದಕ್ಕೆ ಮಕ್ಕಳ ನೈಸರ್ಗಿಕ ವರ್ತನೆಯ ಒಂದು ವೀಕ್ಷಣೆಗೆ ನಾವು ಅಬ್ಸರ್ವೇಷನ್ ಮೆಥಡ್ ಅಂತಂತೇಳಿ ಕರಿತೀವಿ. ಓಕೆನಾ? ನೆಕ್ಸ್ಟ್ ನೋಡಿ, ಶಿಕ್ಷಕರು ವಿದ್ಯಾರ್ಥಿಯನ್ನು ಪ್ರೋತ್ಸಾಹಿಸಲು ಬಳಸಬೇಕಾದ ವಿಧಾನ ಅಂತಂದರೆ ಧನಾತ್ಮಕ ಬಲವರ್ಧನೆ. ಅಂದರೆ ನಾವು ಮಕ್ಕಳನ್ನು ಏನಾರೋ ಒಂದು ಮಕ್ಕಳ ಒಂದು ಚಟುವಟಿಕೆಗಳಿಗೆ ಅಥವಾ ಮಕ್ಕಳ ಒಂದು ಉತ್ತಮ ರೀತಿಯ ಒಂದು ಕೆಲಸಗಳಿಗೆ ನಾವು ಅಪ್ರಿಷಿಯೇಟ್ ಮಾಡಿದಾಗ ಅವರಿಗೆ ಇನ್ನಷ್ಟು ಅವರಿಗೆ ಹೆಚ್ಚಿನ ರೀತಿಯ ಒಂದು ಕಲಿಕೆ ಅಥವಾ ಇನ್ನಷ್ಟು ಹೆಚ್ಚಿನ ರೀತಿಯ ಒಂದು ಹೆಚ್ಚಿನ ಪ್ರಮಾಣದ ಒಂದು ಕಲಿಕೆ ಆಗಲಿಕ್ಕಲ್ಲಿ ಅವರಿಗೆ ಪ್ರೋತ್ಸಾಹ ಅಥವಾ ಪ್ರಚೋದನೆ ಸಿಗತ್ತೆ. ಟ್ರಯಲ್ ಆ್ಯಂಡ್ ಎರರ್, ಪ್ರಯತ್ನ ಪ್ರಮಾದ ಕಲಿಕೆ ತತ್ವವನ್ನು ನೀಡಿದವರು ಥಾರ್ನ್ಡೈಕ್. ಓಕೆ, ನೆಕ್ಸ್ಟ್ ನೋಡಿ, ಗೆಸ್ಟಾಲ್ಟ್ ಸಿದ್ಧಾಂತ ಯಾವ ವಿಷಯಕ್ಕೆ ಸಂಬಂಧಿಸಿದಂತ ಕೇಳಿದಾಗ ಅದು ಒಳನೋಟ ಕಲಿಕೆಯ ಸಿದ್ಧಾಂತ. ಇನ್ಸೈಟ್ ಲರ್ನಿಂಗ್ ಗೆಸ್ಟಾಲ್ಟ್ ಸಿದ್ಧಾಂತವು ಒಳನೋಟ ಕಲಿಕೆಗೆ ಸಂಬಂಧಪಟ್ಟಿದೆ. ಓಕೆ, ನೆಕ್ಸ್ಟ್ ನೋಡಿ, ಮಾನವೀಯತೆ ವಿಧದ ಪ್ರಕ್ರಿಯೆ. ಇದು ಮಾನಸಿಕ ಪ್ರಕ್ರಿಯೆ, ದೈಹಿಕ ಅಲ್ಲ. ದೈಹಿಕ ಅಂತಂದರೆ ನಮ್ಮ ದೇಹದ ಅಥವಾ ಸ್ನಾಯುಗಳ ಒಂದು ರೀತಿಯ ಒಂದು ವ್ಯಾಯಾಮ ಇರ್ಬೋದು. ಇವೆಲ್ಲ ಯಾವ್ದು ಹೇಳಿ? ದೈಹಿಕ ಕ್ರಿಯೆ, ಹೌದಾ? ಇದು ನೋಡ್ರಿ, ಮಾನವೀಯತೆ ಅಂತಂದ್ರೆ ನಮ್ಮ ಒಂದು ಅಂತರಾತ್ಮದಲ್ಲಿ ಅಥವಾ ನಮ್ಮ ಒಂದು ಒಳಗೆ ಆಗುವಂಥ ಒಂದು ಭಾವನೆಗಳು ಅಥವಾ ಅನುಭವಗಳಲ್ಲಿ ಆಗುವಂಥದ್ದು, ಹೌದಾ? ಮಾನಸಿಕ ಪ್ರಕ್ರಿಯೆ ಆಗ್ತದೆ. ಓಕೆ, ನೆಕ್ಸ್ಟ್ ನೋಡಿ, ವಿದ್ಯಾರ್ಥಿಯ ಪ್ರಗತಿಗೆ ಅಡಚಣೆ ಯಾವುದು? ಅನಾನುಕೂಲ ಪರಿಸರ. ಇದು ವಿದ್ಯಾರ್ಥಿಯ ಒಂದು ಪ್ರಗತಿಗೆ ಸ್ವಲ್ಪ ಅಡಚಣೆ ಆಗ್ಬೋದು, ಅನಾನುಕೂಲವಾದಂಥ ಒಂದು ಪರಿಸರ. ಓಕೆ, ನೆಕ್ಸ್ಟ್ ನೋಡಿ, ಶಿಕ್ಷಣ ಎಂಬ ಪದದ ಮೂಲ ಲ್ಯಾಟಿನ್ ಪದ ಎಜುಕೇರ್ ಅನ್ನುವಂಥ ಒಂದು ಪದದಿಂದ ಶಿಕ್ಷಣ ಎನ್ನುವಂಥ ಪದ ಬಂದಿರುವಂಥದ್ದು. ಶಿಕ್ಷಣದ ಅಂತಿಮ ಗುರಿ ಸಂಪೂರ್ಣ ವ್ಯಕ್ತಿತ್ವದ ವಿಕಾಸ ಮಾಡುವಂಥದ್ದೇ ಆಗಿದೆ. ಸಂಪೂರ್ಣ ವ್ಯಕ್ತಿತ್ವದ ವಿಕಾಸ ಮಾಡುವಂಥದ್ದು. ಮಾಂಟೆಸರಿಯ ಶಿಕ್ಷಣ ತತ್ವ ಯಾವುದನ್ನು ಒತ್ತಿ ಹೇಳುತ್ತದೆ ಅಂತ ಕೇಳಿದಾಗ ಸ್ವಯಂ ಕಲಿಕೆಯನ್ನು ಮಾಂಟೆಸರಿ ಪದ್ಧತಿಯು ಒತ್ತಿ ಹೇಳ್ತದೆ. ಸ್ವಕಲಿಕೆ ಅಥವಾ ಸ್ವಯಂ ಕಲಿಕೆ. ರಾಷ್ಟ್ರೀಯ ಶಿಕ್ಷಣ ನೀತಿ ಮೊದಲು ಯಾವ ವರ್ಷ ಪ್ರಕಟವಾಯಿತು ಅಂತ ಕೇಳಿದಾಗ 1968ರಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀತಿ ಮೊದಲು ಪ್ರಕಟವಾಯಿತು. ಪ್ರೌಢ ಶಿಕ್ಷಣದ ಅರ್ಥ ಏನು ಅಂತ ಕೇಳಿದಾಗ ಪ್ರಾಥಮಿಕ ಶಿಕ್ಷಣದ ನಂತರದ ಶಿಕ್ಷಣ, ಇದಕ್ಕೆ ಪ್ರೌಢ ಶಿಕ್ಷಣ, ಹೈಸ್ಕೂಲ್ ಅಂತಂತ ಹೇಳ್ತೀವಲ್ಲ. ಓಕೆ, ನೆಕ್ಸ್ಟ್ ನೋಡಿ. ಪ್ರಾಥಮಿಕ ಶಿಕ್ಷಣ ಉಚಿತ ಮತ್ತು ಕಡ್ಡಾಯ ಎಂಬ ತತ್ವ ಯಾವ ಹಕ್ಕಿನ ಭಾಗವಾಗಿದೆ? ಶಿಕ್ಷಣದ ಹಕ್ಕು ಅಥವಾ RTE, Right to Education Act, Right to Education Act. ಓಕೆನಾ? ಇದರ ಒಂದು ಹಕ್ಕಿನ, ಈ ಒಂದು ಇದರ ಹಕ್ಕಿನ ಒಂದು ಭಾಗವಾಗಿದೆ. ಶಿಕ್ಷಕರ ಪ್ರಮುಖ ಪಾತ್ರ ಯಾವುದಂತ ಕೇಳಿದಾಗ ಅದು ಮಾರ್ಗದರ್ಶನ ಆಗಿರ್ತದೆ, ಮಾರ್ಗದರ್ಶನ. ಓಕೆ, ನೆಕ್ಸ್ಟ್ ನೋಡಿ. ವಿದ್ಯಾರ್ಥಿಯ ವ್ಯಕ್ತಿತ್ವ ಅಭಿವೃದ್ಧಿಗೆ ಸಹಾಯಕವಾದ ಅಂಶ ಅಂತಂದ್ರೆ ಸಹಪಾಠಿಗಳ ಸಂಪರ್ಕ. ಸಹಪಾಠಿಗಳ ಒಂದು ಸಂಪರ್ಕದಿಂದ ವಿದ್ಯಾರ್ಥಿಯ ಒಂದು ವ್ಯಕ್ತಿತ್ವ ವಿಕಾಸ ಆಗ್ತದೆ. ಉದಾಹರಣೆಗೆ ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ. ನಾವು ಸಜ್ಜನರ ಸಂಘ ಮಾಡಿದಾಗ ನಾವು ಸಹ ಸಜ್ಜನರಾಗಬಹುದು, ಹೌದಾ? ಹೀಗೆ ಹಾಗಾಗಿ ವಿದ್ಯಾರ್ಥಿಯ ಒಂದು ವ್ಯಕ್ತಿತ್ವ ಅಭಿವೃದ್ಧಿಗೆ ಸಹಾಯಕವಾದಂಥ ಅಂಶ ಯಾವುದಂತ ಕೇಳಿದಾಗ ಸಹಪಾಠಿಗಳ ಒಂದು ಸಹೋದ್ಯೋಗಿ ಅಥವಾ ಸಹಪಾಠಿಗಳ ಸಂಪರ್ಕ. ಗುರು ಗೋವಿಂದ ದೋ ಕಡೆ ಎಂಬ ಸಾಲು ಯಾರ ಹೇಳಿದ್ದಾರೆ? ಕಬೀರ್ ಅವರು ಹೇಳಿದ್ದಾರೆ. Learning is a life long process ಎಂಬ ಮಾತು ಯಾರ್ದು? ಜಾನ್ ಡ್ಯೂಯಿ ಅವರದು. ಕಲಿಕೆಗೆ ಅಂತ್ಯವಿಲ್ಲ ಅನ್ನುವಂಥ ಮಾತು ಯಾರ್ದು? ಜಾನ್ ಡ್ಯೂಯಿ ಅವರದು. ಪಾಠದ ಪೂರ್ವ ತಯಾರಿ ಶಿಕ್ಷಕರಿಗೆ ಯಾಕೆ ಅಗತ್ಯ ಅಂತಂದ್ರೆ ಪಾಠವನ್ನು ಪರಿಣಾಮಕಾರಿಯಾಗಿ ಬೋಧಿಸಲು ಅಥವಾ ಬೋಧನಾ ಕಲಿಕಾ ಪ್ರಕ್ರಿಯೆಯು ಸಕ್ರಿಯವಾಗಿ ಸಾಗಲಿಕ್ಕೆ ಅಥವಾ ಪರಿಣಾಮಕಾರಿಯಾಗಿ ಸಾಗಲಿಕ್ಕೆ ನಮಗೆ ಪಾಠ ಯೋಜನೆಯು, ಲೆಸನ್ ಪ್ಲ್ಯಾನ್ ಬಹಳ ಮುಖ್ಯ. ಓಕೆ, ನೆಕ್ಸ್ಟ್ ನೋಡಿ. ಇವ್ಯಾಲ್ಯೂಯೇಷನ್ ಎಂದರೆ ಅಂತಂದ್ರೆ ಕಲಿಕೆಯ ಮೌಲ್ಯಮಾಪನ. ಇವ್ಯಾಲ್ಯೂಯೇಷನ್ ಕಲಿಕೆಯ ಮೌಲ್ಯಮಾಪನ ಅಂತ ಅರ್ಥ. ಓಕೆ, ನೆಕ್ಸ್ಟ್ ನೋಡಿ. ಶಿಕ್ಷಣದಲ್ಲಿ ಪ್ರೇರಣೆಯ ಪಾತ್ರವೇನು? ಕಲಿಕೆಯ ಉತ್ಸಾಹ ಹೆಚ್ಚಿಸುವುದು. ಇದು ಶಿಕ್ಷಣದಲ್ಲಿ ಪ್ರೇರಣೆಯ ಪ್ರಮುಖ ಪಾತ್ರ ಆಗಿರುವಂಥದ್ದು. ವಿದ್ಯಾರ್ಥಿಯ ಶೈಕ್ಷಣಿಕ ಸಾಧನೆ ಅಳತೆ ಮಾಡಲು ಉಪಯೋಗಿಸುವ ಸಾಧನ ಪರೀಕ್ಷೆ. ಈಗ ನಾವು ಕೊನೆಯಲ್ಲಿ ಸಾಮಾನ್ಯವಾಗಿ ಸಾಧನ ಪರೀಕ್ಷೆ ಅಂತ ಮಾಡ್ತೀವಿ. ಇತ್ತೀಚಿನ ದಿನಗಳಲ್ಲಿ ಸೆಮಿಸ್ಟರ್ ಪದ್ಧತಿಯನ್ನು, ಹಾಗೆ ರೂಪಣಾತ್ಮಕ ಪರೀಕ್ಷೆ, ಸೆಮಿಸ್ಟರ್ ಪದ್ಧತಿ ಇವನ್ನೆಲ್ಲ ಇದನ್ನು ಇತ್ತೀಚಿನ ಒಂದು ದಿನಮಾನಗಳಲ್ಲಿ ನಾವು ಅದನ್ನು ಶಾಲಾ ಮಟ್ಟದಲ್ಲಿ ನಾವು ಕಾಣಬಹುದು.
ಶಿಕ್ಷಣದ ತಂತ್ರಜ್ಞಾನ ಅಂತಂದರೆ ಶಿಕ್ಷಣ ಪ್ರಕ್ರಿಯೆಯಲ್ಲಿ ತಂತ್ರಜ್ಞಾನದ ಬಳಕೆ, ದೃಕ್ಶ್ರವಣೋಪಕರಣ, ರೇಡಿಯೋ, ಪ್ರೊಜೆಕ್ಟರ್, ಪ್ರದರ್ಶಕ, ಈ ಥರ ಇದನ್ನೆಲ್ಲ ಬಳಸೋದಕ್ಕೆ ನಾವು ಶಿಕ್ಷಣದಲ್ಲಿ ತಂತ್ರಜ್ಞಾನ ಅಂತಂತೇಳಿ ಹೇಳ್ಬೋದು. ಓಕೆ, ನೆಕ್ಸ್ಟ್ ನೋಡಿ, ಸಹಪಾಠಿ ಬೋಧನೆ, ಪೇರ್ ಟೀಚಿಂಗ್ ಅಂತಂದರೆ ವಿದ್ಯಾರ್ಥಿ ವಿದ್ಯಾರ್ಥಿಯನ್ನು ಬೋಧಿಸುವಂಥ ವಿಧಾನ. ಇದರಿಂದ ಕಲಿಕೆಯು ಇನ್ನಷ್ಟು ಪರಿಣಾಮಕಾರಿಯಾಗಲಿಕ್ಕೆ ಸಾಧ್ಯ ಆಗುವಂಥದ್ದು. ಸಮಾವೇಶಿತ ಶಿಕ್ಷಣ ಉದ್ದೇಶ ಏನು ಅಂತ ಕೇಳಿದಾಗ ಎಲ್ಲ ವಿದ್ಯಾರ್ಥಿಗಳಿಗೂ ಸಮಾನವಾದಂತಹ ಅವಕಾಶ ಇರುವಂಥದ್ದು. ಶಿಕ್ಷಕರು ವಿದ್ಯಾರ್ಥಿಯ ತಪ್ಪುಗಳನ್ನು ಹೇಗೆ ನೋಡಬೇಕು? ಸುಧಾರಣೆಗೆ ಅವಕಾಶವಾಗಿ ನೋಡಬೇಕು. ಪಾಠದ ಕೊನೆಯಲ್ಲಿ ನೀಡುವ ಪ್ರಶ್ನೆಗಳು ಯಾವ ಉದ್ದೇಶಕ್ಕಾಗಿ? ಪುನರಾವಲೋಕನಕ್ಕಾಗಿ. ಒಂದು ಪಾಠವನ್ನು ಕಲಿತಾದ ಮೇಲೆ ಆ ಪಾಠದಿಂದ ಎಷ್ಟರ ಮಟ್ಟಿಗೆ ಆ ಪಾಠವು ಮಕ್ಕಳಿಗೆ ಪರಿಣಾಮಕಾರಿಯಾಗಿದೆ ಅನ್ನುವಂಥದ್ದು ತಿಳಿಲಿಕ್ಕೆ ನಾವು ಪುನರಾವಲೋಕನಕ್ಕಾಗಿ ನಾವು ಪಾಠದ ಕೊನೆಯಲ್ಲಿ ಪ್ರಶ್ನೋತ್ತರಗಳನ್ನು ಕೊಡುವಂಥದ್ದು. ಓಕೆ, ನೆಕ್ಸ್ಟ್ ನೋಡಿ, ಲರ್ನಿಂಗ್ ಬೈ ಅಬ್ಸರ್ವೇಷನ್, ಇದು ಆಲ್ಬರ್ಟ್ ಬಂಡೂರ ಅವರ ತತ್ವ. NCF, National Curriculum Framework, ಇದು 2005ರ ಮುಖ್ಯ ಆಶಯ ಏನಂತಂದರೆ ಮಕ್ಕಳ ಕೇಂದ್ರಿತ ಕಲಿಕೆ. SSA ಕಾರ್ಯಕ್ರಮದ ಉದ್ದೇಶ ಎಲ್ಲರಿಗೂ ಪ್ರಾಥಮಿಕ ಶಿಕ್ಷಣ, ಸರ್ವ ಶಿಕ್ಷಣ ಅಭಿಯಾನ ಇದ್ರು. RTE Act, Right to Education Act, ಇದು ಜಾರಿಯಾದ ವರ್ಷ ಅಂತ 2009. ಇದು ಸಹ ಭಾಳ ಸಲ ಒಂದು ಸಲ ರಿಪೀಟ್ ಕ್ವಶನ್ ಆಗಿತ್ತು. ಸೊ ನೋಡಿ, ಇಂಪಾರ್ಟೆಂಟು, IMP ಅಂತ ಹಾಕ್ತಾ ಇದ್ದೀನಿ, ಇದನ್ನು ನೋಟ್ ಮಾಡಿ ಇಟ್ಕೊಳ್ಳಿ, ಓಕೆನಾ? NCERT ಸ್ಥಾಪನೆ ಯಾವ ವರ್ಷದಲ್ಲಿ? 1961ರಲ್ಲಿ NCERT ಸ್ಥಾಪನೆ ಆಯಿತು. ಡಯಟ್ನ ಪೂರ್ಣ ಹೆಸರನ್ನು District Institute of Education and Training ಅಂತಂತ ಅರ್ಥ. RMSA ಯೋಜನೆಯ ಉದ್ದೇಶವನ್ನು ಪ್ರೌಢ ಶಿಕ್ಷಣದ ಗುಣಮಟ್ಟದ ಸುಧಾರಣೆಗಾಗಿ RMSA ಇರುವಂಥದ್ದು, ಓಕೆನಾ? ಇದರ ಒಂದು KCF ಎಂದರೆ ಕರ್ನಾಟಕ ಕರಿಕ್ಯುಲಮ್ ಫ್ರೇಮ್ವರ್ಕ್. ಶಾಲಾ ನಿರ್ವಹಣಾ ಸಮಿತಿ ಅಥವಾ SDMC ರಚನೆ ಯಾವ ಕಾಯ್ದೆಯಡಿ? RTE ಕಾಯ್ದೆ 2009ರ ಅಡಿಯಲ್ಲಿ SMC ಅಥವಾ ಶಾಲಾ ನಿರ್ವಹಣಾ ಸಮಿತಿ ಜಾರಿ ಇರುವಂಥದ್ದು. ಶಿಕ್ಷಕರ ಅರ್ಹತಾ ಪರೀಕ್ಷೆ ಯಾವ ವರ್ಷದಿಂದ ಆರಂಭವಾಯಿತು ಅಂತ ಕೇಳಿದಾಗ 2011ರಿಂದ ಶಿಕ್ಷಕರ ಅರ್ಹತಾ ಪರೀಕ್ಷೆ ಆರಂಭವಾಯಿತು. ಶಿಕ್ಷಣದ ಮೂಲ ಹಕ್ಕು ಯಾವ ವಿಧಿಯಡಿ ಸೇರಿದೆ? ಈ 21A. Okay ಸ್ನೇಹಿತರೆ, ಇಲ್ಲಿಯವರೆಗೆ ತಾವು 50 ಕ್ವಶನ್ಸ್ಗಳನ್ನು ನೋಡಿದರೆ, ಇದೇ ಥರ ನಿಮಗೆ ಇನ್ನೂ ಹೆಚ್ಚಿನ ರೀತಿಯ ಉಪಯುಕ್ತಕರ ವೀಡಿಯೋಸ್ಗಳಿಗಾಗಿ ನಮ್ಮ mass study academy ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಸಹ ಈ ವೀಡಿಯೋಸ್ಗಳನ್ನು ಶೇರ್ ಮಾಡಿ. ಧನ್ಯವಾದ.